ಅಪ್ಪಯ್ಯ, ಎಲ್ಲೋದೆ ನೀನು? ಮನೆಯೆಲ್ಲ ಹುಡ್ಕಾಡಿದೀನಿ, ಇಲ್ಲಿ ಕೂತ್ಕೊಂಡು ಏನ್ ಮಾಡ್ತಾ ಇದೀಯ? ಕತ್ಲಾಗ್ತೈತೆ, ಸೊಳ್ಳೆ ಕಚ್ತವೆ, ಆ, ಒಳಗಡೆ ನಡಿ. ಹಾ ನೋಡು, ಬನಿಯನ್ ಬೇರೆ ಹಾಕೊಂಡಿದ್ಯಾ, ಶರ್ಟ್ ಕೂಡ ಹಾಕೊಂಡಿಲ್ಲ ನೀನು.
ಇರ್ಲಿ ಬಾರಮ್ಮ, ಕೂಕೋ ಬಾ. ನಾನೇನೋ ಯೋಚನೆ ಮಾಡ್ಕೊಂಡಿಲ್ಲ, ಕೂತ್ಕೊಂಡೆ. ಬಾ, ಇಲ್ಲಿ ಕೂತ್ಕೋ ಬಾ.
ಏನ್ ಯೋಚನೆ ಮಾಡ್ತಾ ಇದೀಯಪ್ಪ ನೀನು? ಯಾಕೆ ಮುಖ ಒಂಥರ ಆಗೈತೆ, ಏನಾಯ್ತು ಹೇಳು?
ನನ್ಗೇನಾಗೈತಮ್ಮ, ಬಾ, ನನ್ಗೇನು ಆಗಿಲ್ಲ, ಕೂತ್ಕೋ ಬಾ ಸ್ವಲ್ಪ ಹೊತ್ತು. ಏ, ತಣ್ಣ ಗಾಳಿ ಬರ್ತೈತ್ ನೋಡು, ಒಳಗಡೆ ಇರಕ್ ಆಗ್ತಾ ಇಲ್ಲ. ಏ ಅಮ್ಮ ಬಾಮ್ಮ, ಏ ಇಲ್ಲಿ ಕೂಕೋ ಬಾಮ್ಮ ಮೇಲೆ.
ಏ ಬಾರಪ್ಪಯ್ಯ, ಕೆಳಗೆ ಕುತ್ಕೊಳ್ಳೋಣ, ಮ್ಯಾಲ್ ಬೇಡ ಬಾ, ತಣ್ಣಗೈತ್ ನೋಡು ನೆಲ. ಮತ್ತೆ ಸರಿತಮ್ಮನು ಫೋನ್ ಮಾಡಿದ್ಲಪ್ಪಯ್ಯ, ಅವ್ರ ಹುಡ್ಗಿ ಮನೆಯವ್ರೇನೋ ಒಪ್ಕೊಂಡವ್ರಂತೆ. ಆ, ಆಯ್ತು ನಾವು ಮಾತುಕತೆ ಆಡೋಣ, ಒಂದ್ ಡೇಟು ಹೇಳ್ರಿ ಅಂತ ಫೋನ್ ಮಾಡಿದ್ರಂತೆ.
ಹೌದಾ, ನಿಜವಾಗ್ಲು? ಅಯ್ಯೋ, ನನ್ಗಂತೂ ಸಖತ್ ಖುಷಿ ಆಗ್ತೈತೆ. ಓ, ನಾನ್ ಅನ್ಕೊಂಡೆ ಅವ್ರೇನೋ ಒಪ್ಕೊಳೋದಿಲ್ಲ ಬಿಡು ಅಂತ.
ಅಪ್ಪಯ್ಯ, ನಾನ್ ನಿನ್ನೊಂದ್ ಮಾತು ಕೇಳ್ತೀನಿ, ನೀನು ಮುಚ್ಚುಮರೆ ಹೇಳ್ದಂಗೆ ಹೇಳ್ಬೇಕು, ಹೇಳ್ತೀಯ ತಾನೆ?
ಹೇಳಮ್ಮ, ಏನಾದ್ರೂ ಕೇಳು, ಹೇಳ್ತೀನಿ.
ಅಲ್ಲ ಕಣ್ಲ ಹುಡ್ಗ, ಎಂತೆಂತ ಹುಡ್ಗಿರ್ ಬಂದ್ರು ಮದ್ವೆ ಮಾಡ್ಕೊಳೋದಿಕ್ಕೆ? ಹಾ, ಅವ್ರು ಬ್ರೋಕರ್ ಎಷ್ಟು ಹುಡ್ಗಿರ್ ತೋರ್ಸಿದ್ದು ನಿನ್ಗೆ? ಒಳ್ಳೊಳ್ಳೆ ಚಂದ ಚಂದ ಓದ್ಕೊಂಡಿರೋ ಹುಡ್ಗಿರ್ನೇ ತೋರ್ಸಿದ್ವು ಅಲ್ಲೋ. ಹಾ, ಎಷ್ಟ ಎಷ್ಟೆಷ್ಟೊಂದು ಓದ್ಕೊಂಡಿರೋ, ನಿನ್ ಸಮಕ್ ಓದ್ಕೊಂಡಿರೋ ಹುಡ್ಗಿರ್ನೆಲ್ಲ ತೋರ್ಸಿದ್ರು. ನೀನ್ ಏನಪ್ಪಯ್ಯ ನೀನು ಆ, ಹೋಗಿ ಹೋಗಿ ಆ ಹುಡ್ಗಿನ ಓದಿಲ್ಲ ಏನಿಲ್ಲ, ಹತ್ತನೇ ಕ್ಲಾಸ್ವರೆಗೂ ಓದವಳೆ, ಅವಳೇ ಬೇಕು ಅಂತಂದೆ ಯಾಕಪ್ಪಯ್ಯ?
ನಾನು ಸ್ಕೂಲ್ಗೆ ಹೋದವಾಗಿಂದ ಹುಡ್ಗಿನ ಇಷ್ಟಪಟ್ಟಿರೋದಮ್ಮ. ಹಾ, ನೀನು ಮತ್ತೆ ಏನೇನೋ ತಿಳ್ಕೊಂಬೇಡ ನನ್ ಬಗ್ಗೆ. ಹ್ಮ್, ಕಾಲೇಜ್ಗೆ ಹೋಗಿದ್ದು ಆಯ್ತು, ಓದಿದ್ದು ಆಯ್ತು, ಎಲ್ಲ ಮಾಡಿದ್ದು ಆಯ್ತು. ಆದ್ರೂ ನನ್ಗೆ ಅವಳ ಮೇಲೆ ಮನ್ಸು ಕಡಿಮೆ ಆಗ್ಲೇ ಇಲ್ಲಮ್ಮ. ಆ ಅವಳಿಗೂ ನಾನು ಅವಳಿಗೆ ಹೇಳಿದ್ದೀನಿ ಕೂಡ, ನೀನಂದ್ರೆ ಇಷ್ಟ ಅಂತ. ಅವಳು ಮಾತ್ ಮಾತ್ಗೂ ತಮಾಷೆ ಮಾಡ್ತೀಯಾ ತಮಾಷೆ ಮಾಡ್ತೀಯಾ ಅನ್ನೋಳು. ನಾನು ಹೆಂಗ್ ಹೇಳ್ಕೊಂಡು ಹೇಳು ನನ್ನ ನಾನು ಅವಳು ಇಷ್ಟಪಡ್ತಾ ಇರೋದನ್ನ. ಅದಕ್ಕೆ ಹಿಂಗಾದ್ರೆ ಆಗಲ್ಲ ಅಂತೇಳಿ ಸರಿತಕ್ಕಂತ ಹೋಗಿ ಹಿಂಗ್ ಹಿಂಗೆ ಹಿಂಗ್ ಹಿಂಗೆ ಅಂತ ಇದ್ದಿದ್ದೆಲ್ಲ ಹೇಳ್ದೆ. ಅವ್ಳಿಗೆ ನಿಂಗೆ ಇಷ್ಟಪಡ್ತಾ ಇದ್ದೀನಿ, ನೀನೇ ನೋಡಿ ಏನಾನ ಮಾಡ್ಬೇಕು ಅಕ್ಕ ಅಂತ ಹೇಳಿದ್ದಕ್ಕೆ ಆ ಸವಿತಕ್ಕ ಮುಂದೆ ನಿಂತ್ಕೊಂಡು ಇದೆಲ್ಲ ಮಾಡ್ತು. ಹ್ಮ್, ನಾನು ಒಪ್ಕೊಳೋದಿಲ್ಲ ಅಂತ ಅನ್ಕೊಂಡಿದ್ದೆ.
ಅಲ್ಲ ಕಣ್ಲ, ಯಾವಾಗೋ ಸ್ಕೂಲ್ ಆಗಿದ್ದಾಗ ಇಷ್ಟಪಟ್ರೆ ಆ, ಹಂಗೇ ಇಷ್ಟಪಡಕ್ಕೆ ಅದ್ ಹೆಂಗ್ಲ ಆಗ್ತದೆ? ಆ ಅಲ್ಲ, ಅದಾದ್ಮೇಲೆ ನೀನು ಕಾಲೇಜ್ಗೆ ಹೋಗಿದ್ದಿ, ಆ, ಪಟ್ನಕ್ ಹೋಗಿ ಓದ್ಕೊಳಕ್ ಬೇರೆ ಹೋಗಿದ್ದಿ, ಆ, ಅಲ್ಲೆಲ್ಲ ಎಂತೆಂತ ಹುಡ್ಗಿರ್ ಇರ್ತಾರೆ. ಮತ್ತೆ ನಾನು ನಮ್ ಸೋದರ ಮಾವನ್ ಕಡೆ ಸಂಬಂಧದ ಹುಡ್ಗಿ ಕೂಡ ತೋರ್ಸಿದೆ. ಅವಳು ಎಂ ಬಿ ಎ ಮಾಡ್ಕೊಂಡಿದ್ಲು, ಇನ್ನೊಬ್ಳು ಎಂ ಎಸ್ ಸಿ ಮಾಡ್ಕೊಂಡಿದ್ಲು. ಎಷ್ಟೆಷ್ಟ್ ಚೆನ್ನಾಗಿರೋ ಓದ್ಕೊಂಡಿರೋ ಹುಡ್ಗಿರಿದ್ರು. ಏನಪ್ಪ ನೀನು?
ಅಮ್ಮ, ನನ್ಗೆ ಇವಾಗ ಓದ್ಕೊಂಡಿರೋ ಹುಡ್ಗಿ ಏನ ಕಟ್ಕೊಂಡು ಆ ಹುಡ್ಗಿ ಓದ್ಕೊಂಡಿದ್ದೀನಿ ಅಂತ ಹೇಳಿ ಕೆಲ್ಸಕ್ಕೆ ಹೋಗ್ತೀನಿ ಅಂತಾಳೆ. ಕೆಲ್ಸಕ್ಕೆ ಹೋಗ್ತೀನಿ ಅಂತಂದ್ರೆ ನಾವು ಊರ್ ಬಿಡ್ಬೇಕಾಗ್ತದೆ. ಈಗ ಏನಕ್ಕಮ್ಮ ಬೇಕು ಅವೆಲ್ಲ? ಆ, ಇನ್ನ ಒಂದು ನಾನು ಇಷ್ಟಪಟ್ಟಿರೋ ಹುಡ್ಗಿ ನಮ್ಮೂರಲ್ಲೇ ಇರ್ಬೇಕಾದ್ರೆ ನಾನು ಯಾವ್ದೋ ಹುಡ್ಗಿನ ಯಾಕೆ ನೋಡ್ಲಿ ಹೇಳು?
ಹೋಗ್ಲಿ ಬಿಡಪ್ಪಯ್ಯ, ಮೊದ್ಲಿಂದ ಇಷ್ಟಪಟ್ಟಿರೋ ಹುಡ್ಗಿನೇ ಬೇಕು ಅಂತ ಆರಿಸ್ಕೊಂಡು ನೀನು ಅದೇ ಹುಡ್ಗಿನೇ ಮದ್ವೆ ಆಗ್ತೀನಿ ಅಂತಿದ್ಯಲ್ಲ, ನನಗೊಂಥರ ಖುಷಿನೇ ಬಿಡು. ಹ್ಮ್, ನಿನ್ ಜೀವನದಾಗ ತುಂಬಾ ಚೆನ್ನಾಗಿರ್ತೀಯ ಬಿಡಪ್ಪಯ್ಯ.
ಹ್ಞೂನಮ್ಮ, ಅವರು ಒಪ್ಕೊಂತಾರೋ ಇಲ್ಲೋ ಅನ್ಕೊಂಡಿದ್ದೆ, ಹಾ ಒಪ್ಕೊಂಡ್ರಲ್ಲ ಅದೇ ಖುಷಿ.
ಮತ್ತೆ ಮಾತುಕತೆ ಶಾಸ್ತ್ರಕ್ಕೆ ನೋಡಿ ಮಾತಾಡನ್ವೆ, ಆ ಡೇಟು ಕೇಳ್ಕೊಂಡು ಅವ್ರಿಗೊಂದ್ ಡೇಟ್ ಹೇಳನ್ವೆ.
ಹ್ಞೂ ಹ್ಞೂ ಹೇಳ್ಬಿಡಮ್ಮ, ಡೇಟು ಕೇಳಿ ಹೇಳ್ಬಿಡು.
ಸರಿ ಆಯ್ತು ಬಾ, ಸ್ವಲ್ಪ ಊಟ ಮಾಡಿಯಾ ಮಲ್ಗಿವಂತೆ ಬಾರಪ್ಪಯ್ಯ. ಆಗ್ಲಿಂದ ಆಚೆಗಡೆ ಕೂತ್ಕೊಂಡಿದ್ಯಾ ನೋಡು, ಏನ್ ಯೋಚನೆ ನಿನ್ಗೆ ಇವಾಗ? ಏನು ಹುಡ್ಗಿ ಮನೆಯವ್ರು ಒಪ್ಕೊಂಡಿದ್ದಾಯ್ತಲ್ಲ.
ಹ್ಞೂನಮ್ಮ, ಇವಾಗ ನಿರಾಳ ಆಯ್ತು, ಒಂಥರ ನಿಶ್ಚಿಂತೆಯಿಂದ ನಿದ್ದೆ ಮಾಡ್ತೀನಿ ಇವತ್ತು. ಹ್ಞೂ
ಹ್ಮ್ ಸರಿ ಆಯ್ತು ಬಾ, ಒಳಗ್ ಬಾ, ಊಟ ಮಾಡಿ ಮಲಗಿವಂತೆ ಬಾರಪ್ಪಯ್ಯ. ಜಾಸ್ತಿ ಹೊತ್ತು ಇದೆ ಕುತ್ಕೊಂಡ್ ಕುತ್ಕೊಂಡಿರ್ಬೇಡ ನೀನ್ ಆಚೆ.
ಮನಸ್ಸು ಒಂಥರ ನಿರಾಳ ಆಯ್ತು. ನಿಂಗಿ ಒಪ್ಕೊಂತಾಳೆ ಅಂತ ಅನ್ಕೊಂಡಿರ್ಲಿಲ್ಲ. ಅವಳ ಮನ್ಸಲ್ಲಿ ಏನಾದ್ರೂ ಇರ್ಲಿ, ನಾನು ಮಾತ್ರ ಅವಳನ್ನ ತುಂಬಾ ಪ್ರೀತಿಸ್ತಾ ಇದ್ದೀನಿ. ಅದು ಅವಳಿಗೆ ಅರ್ಥ ಆದ್ರೆ ಸಾಕು. ಮಾತುಕತೆ ಎಲ್ಲ ಆಗೋಗ್ಲಿ, ನಾನೇ ಅವಳ ಹತ್ರ ಸ್ವಲ್ಪ ಪರ್ಸನಲ್ ಆಗಿ ಮಾತಾಡ್ಬೇಕು, ಅವಳಿಗೆ ಅರ್ಥ ಮಾಡಿಸ್ಬೇಕು ನಾನು. ಇಷ್ಟು ದಿವಸ ಸಿದ್ದಣ್ಣ ತಮಾಷೆ ಮಾಡ್ತೀಯಾ ಮಾಡ್ತೀಯಾ ತಮಾಷೆ ಮಾಡ್ತೀಯಾ ನೀನು ಅಂತ ರೇಗ್ಸವಳು. ನಾನು ತಮಾಷೆ ಮಾಡ್ತಾ ಇರ್ಲಿಲ್ಲ ಅಂತ ಅವಳಿಗೆ ಇವಾಗ್ಲಾದ್ರೂ ಅರ್ಥ ಆಗ್ಬೇಕು.
ಅಪ್ಪಯ್ಯ ಬಾರಪ್ಪಯ್ಯ, ಎಷ್ಟೊತ್ತು ಕೂತ್ಕೋತೀಯ ಆಚೆ ಕಡೆ?
ಆಮಾ ಬಂದೆ.
ಚಿಕ್ಕಮ್ಮ ಚಿಕ್ಕಮ್ಮ, ಓ ಸರಿತಾ ಬಾರಮ್ಮಯ್ಯ, ಕೂಕೋ ಬಾ. ಕೂಕೊಳ್ಳೋ ಅಷ್ಟು ಟೈಮ್ ಇಲ್ಲ. ಆ ಅವರು ಸಿದ್ದಣ್ಣ ಅವ್ರ ಅಮ್ಮ ಫೋನ್ ಮಾಡಿದ್ಲು. ಆ ಅಮ್ಮಯ್ಯ ನಾಳೆ ಒಳ್ಳೆ ಚೆನ್ನಾಗೈತೆ, ಅದು ಬಿಟ್ರೆ ಇನ್ನೊಂದ್ ತಿಂಗಳು ಒಳ್ಳೆ ದಿನ ಇಲ್ಲ ಅಂತ ಐವಾರು ಹೇಳಿದ್ರಂತೆ. ಅದಕ್ಕೆ ಏನ್ ಮಾಡೋಣ ಇವಾಗ? ಮಾಡೋದೇನಾಯ್ತಮ್ಮಯ್ಯ, ನಾಳೆನೇ ಇಟ್ಕೊಂಡ್ರೆ ಆಯ್ತು ಬಿಡು. ಹಾ ಕಮಲಕ್ಕಂಗೆ ಹೇಳಿದ್ಯಾ? ಹ್ಞೂ ಚಿಕ್ಕಮ್ಮ. ಹಾ ನಾವು ಫೋನ್ ಮಾಡಿದಾಗ ಅತ್ತೆನೂ ಇತ್ತು ಅಲ್ಲೇ, ಮಾತಾಡಿ ಹ್ಮ್ ಹೋಗ್ಬಿಟ್ಟು ಸರ್ನ ಹೇಳ್ಬಿಟ್ಟು ಬರೋಗು, ಮತ್ತೆ ತಯಾರಿ ಎಲ್ಲ ಮಾಡ್ಕೊಬೇಕಲ್ಲ. ಹ್ಞೂ ನಮ್ಮಯ್ಯ, ಒಳ್ಳೆ ಕೆಲಸ ಮಾಡ್ದೆ ಹೇಳು. ಹಾ ಚಿಕ್ಕಪ್ಪನ್ಗೆ ಹೇಳ್ತೀನಿ, ಹ್ಮ್ ಏನೇನ್ ಮಾಡ್ಬೇಕು ಎತ್ತೋ, ನಮ್ಗೆ ತಲೆನೇ ಓಡ್ತಾ ಇಲ್ಲಲ್ಲಮ್ಮಯ್ಯ. ಅಯ್ಯ ನೀನೇನ್ ಚಿಕ್ಕಮ್ಮ ಹಿಂಗಾಬ್ರಿ ಬೀಳ್ತಿ? ಹಾ ನಾಳೆ ಏನ್ ಬರೇ ಮಾತುಕತೆಗಷ್ಟೇ ತಾನೇ ಬರೋದು, ಆ ಏನ ಅದ್ರಲ್ಲಿ ಏನಿದಿಲ್ಲ. ಹುಡುಗ ಬರ್ತಾನೆ, ನಿಂಗಿನ ರೆಡಿ ಮಾಡುವ, ಆಮೇಲೆ ಅದೊಂದು ಇದೊಂದು ಒಂಚೂರು ತಂದಿಡೋಣ, ಎಲೆ ಅಡಿಕೆ ಶಾಸ್ತ್ರಕ್ಕೆ ಹೂವ ಹಣ್ಣು ಹಣ್ಣು ಎಲ್ಲ ಇಟ್ಟು, ಆಮೇಲೆ ಅವರು ನಾವು ಎದುರು ಬದ್ರು ಕೂತ್ಕೊಳ್ಳೋದು, ಹುಡುಗಿ ಹುಡುಗ ಒಪ್ಕೆನಾ ಹುಡುಗನ್ ಹುಡುಗಿ ಒಪ್ಕೆನಾ ಅಂತ ಕೇಳೋದು, ಹ್ಮ್ ಮುಂದುವರ್ಸೋದು ಮಾತು. ಹಾ ಇದ್ರಾಗ ಏನ್ ಗಾಬರಿ ಬೀಳೋದೇನಿಲ್ಲ ಹೇಳು. ಹ್ಮ್ ಇವಾಗ ನಿಮ್ ಚಿಕ್ಕಪ್ಪನ ಪೇಟೆ ಕಳ್ಸಿ ಏನೇನ್ ಬೇಕು ಎಲ್ಲ ತಸ್ಮ ಎಲ್ಲ ಪಟ್ಟಿ ಬರ್ಕೊಡಮ್ಮಯ್ಯ ನೀನು. ಹ್ಮ್ ಬರ್ಕೊಡ್ತೀನಿ. ಅವಳ ಬಬಿತನ್ ಬರಕ್ ಹೇಳಿದೀನಿ. ಹಾ ಬಾರಮ್ಮಯ್ಯ, ಸ್ವಲ್ಪ ಕೆಲ್ಸ ಐತೆ ನಮ್ ಚಿಕ್ಕಪ್ಪನ ಮನೆ ಚಿಕ್ಕಮ್ಮನ ಮನೆಗ ಅಂತ. ಹ್ಮ್ ಅತ್ತೆನೂ ಬರ್ತೈತೆ. ಹ್ಮ್ ನಾನು ಅದೇ ನಿನ್ಗೆ ವಿಚಾರ ಹೇಳ್ಬಿಟ್ಟು ಹೋಗಿ ಆ ಮಗನ ರೆಡಿ ಮಾಡ್ಕೊಂಡ್ ಕರ್ಕೊಂಡ್ ಬರ್ತೀನಿ. ಅವನು ಟ್ಯೂಷನ್ಗೆ ಹೋಗ್ಬೇಕಲ್ಲ, ಯಾವ ಟ್ಯೂಷನ್ ಬೇಡ ಏನು ಬೇಡ, ಇವತ್ತು ಚಿಕ್ಕಮ್ಮನ ಮನೆಗೆ ಹೋಗೋಣ ಅಂತ ಹೇಳಿದೀನಿ ಅವನ್ಗೆ.
ಹಾ ಸರಿ ತಮ್ಮಯ್ಯ, ಯಾವಾಗ ಬಂದೆ?
ಹಾ ಚಿಕ್ಕಪ್ಪ ಒಳ್ಳೆ ಟೈಮ್ಗೆ ಬಂದೆ ಬಾ. ಹಾ ನಾನು ಪಟ್ಟಿ ಬರ್ಕೊಡ್ತೀನಿ, ಬೇಗ ಪೇಟೆಗೆ ಹೋಗಿ ಈ ಸಾಮಾನೆಲ್ಲ ತಂದು ಕೊಟ್ಬಿಡು ಚಿಕ್ಕಪ್ಪ ಬೇಗ.
ಇದೇನಮ್ಮಯ್ಯ ಇದಕ್ಕಿದ್ದಂಗೆ?
ಏ ಅವರು ನಾಳೆ ಒಳ್ಳೆ ದಿವಸ ಮಾತುಕತೆಗೆ ನಾಳೆನೆ ಬರ್ತೀವಿ ಅಂತ ಹೇಳಿದ್ರಂತೆ.
ಹಂಗೇನೋ? ಹ್ಞೂ ಸರಿ ಸರಿ, ಹಂಗಾದ್ರೆ ಹಾ ಜಲ್ದು ಬರ್ಕೊಡು, ಹೋಗ್ ಬರ್ತೀನಿ ಹಂಗೆ.
ಸರಿ ತಕ್ಕ, ಯಾವಾಗ ಬಂದೆ? ಹಾ, ಈಗ್ಲೇ ಬಂದೆ ಕಣೆ. ಹಾ, ನಾಳೆ ಅವರು ಮಾತುಕತೆಗೆ ಬರ್ತಾರಂತೆ, ಅದಕ್ಕೆ ಹೇಳೋಣ ಅಂತ ಬಂದೆ. ನಾಳೆನೆ? ಹ್ಞೂನಮ್ಮಯ್ಯ, ನಾಳೆನೆ. ನಾಳೆ ಆ, ಸೀರೆ ಉಟ್ಕೊಬೇಕು. ನೀನು ಒಂದ್ ಕೆಲಸ ಮಾಡು, ಆ, ನಿಂಗೆ ಆಗೋದು ಯಾವ್ದಾನ ಒಂದು ಬ್ಲೌಸ್ ಇದ್ರೆ ಹುಡ್ಕ. ಹ್ಮ್ ಅದಕ್ಕೆ ಮ್ಯಾಚಿಂಗ್ ಸೀರೆ ಆಮೇಲೆ ಹುಡ್ಕಿದ್ರೆ ಆಯ್ತು. ಬ್ಲೌಸ್ ಐತಾ ನಿಂಗೆ? ಇಲ್ಲ ಅಂದ್ರೆ ಹೇಳು, ಆ, ನಂದು ನಿಂದು ಒಂದೇ ಸೈಜು ಸರಿ ಹೋಗ್ತದೆ. ಆ, ನಂದೇ ಯಾವ್ದಾನ ಚೆನ್ನಾಗಿರೋ ಸೀರೆ ಕೊಡ್ತೀನಿ. ಬೇಡ ಅಕ್ಕ, ಮೊನ್ನೆ ಯುಗಾದಿ ಹಬ್ಬಕ್ಕೆ ಸೀರೆನ ಅಲ್ವೇ ತಗೊಂಡಿದ್ದು, ಅದ್ರದ್ದು ಬ್ಲೌಸ್ ಐತೆ, ಚೆನ್ನಾಗೈತೆ ಸೀರೆ ಅದು. ಹ್ಮ್ ಸರಿ, ಹಂಗಾರೆ ಅದನ್ನೇ ತೆಗ್ದಿಟ್ಕೋ. ಅದಕ್ಕೆ ಮ್ಯಾಚಿಂಗು ಬಳೆ ಸರ ಎಲ್ಲ ತೆಗ್ದಿಟ್ಕೋ. ಹಾ, ಅದನ್ನೇ ಹಾಕೊಂಡಿವಂತೆ ನಾಳೆ. ಅಮ್ಮಯ್ಯ, ಬ್ಯಾಂಕ್ ಲಾಕರಲ್ಲಿ ಇಟ್ಟಿಸ್ಬಿಟ್ಟಿದ್ದೀನಲ್ಲೇ ಒಡವೆಗಳೆಲ್ಲ. ಏನೇ ಮಾಡೋದು, ಒಡವೆ ಹಾಕಿಲ್ಲ ಅಂದ್ರೆ ಏನ್ ಅನ್ಕೊಂತಾರೆ ಏನೋ. ಏ ಚಿಕ್ಕಮ್ಮ, ಸುಮ್ನಿರು ನೀನು. ಓ, ಇವಾಗ ಯಾವ ಒಡವೆನೂ ಹಾಕೋದ್ ಬೇಡ, ನನ್ನ ಹತ್ರ ಇರೋದೇ ಒಂದು ಚೆನ್ನಾಗಿರೋ ನೆಕ್ಲೆಸ್ ಹಾಕ್ತೀನಿ. ಆ, ಆಮೇಲೆ ನೋಡ್ಕೊಳಮ್ಮ. ಹೇಳ್ ಚಿಕ್ಕಮ್ಮ, ಎಲ್ಲ ಇಲ್ಲೇ ನಿಂತ್ಕೊಂಡೆ ಬರೆದು ಬಿಡ್ತೀನಿ. ಹಾ, ಆಮೇಲೆ ಟೈಮ್ ಆದ್ರೆ ಆಗಲ್ಲ. ಫಸ್ಟು ಅರ್ಶಿನ ಕುಂಕುಮ ಬರಿ. ಅರ್ಶಿನ ಕುಂಕುಮ, ಹೂವು, ಎಲೆ ಅಡಿಕೆ. ಎಲೆ ಅಡಿಕೆ ಎಷ್ಟು ಬರೀಲಿ? ಒಂದ್ ಕಟ್ಟೆ ಎಲೆ, ಒಂದ್ ಕಾಲ್ ಕೆಜಿ ಅಡಿಕೆ ಬರಿಲ್ಲ? ಬರಿ ಅಮ್ಮಯ್ಯ, ಒಂದಿಟ್ಟು ಹೆಚ್ಚಿನಾಗೆ ಬರಿ. ಹಾ, ಏನ್ ಪರವಾಗಿಲ್ಲ. ನಿಂಗೆ ನಿಂಗೂ ಏನಾನ ಬೇಕಾರೆ ಹೇಳ್ಬಿಡಮ್ಮಯ್ಯ. ಹಾ, ಬರ್ಕೊಂಡ್ಬಿಡ್ತೀನಿ. ನನಗೇನು ಬೇಡ ಅಕ್ಕ, ಹ್ಮ್ ನನಗೆಲ್ಲ ನನ್ನ ಹತ್ರ ಇದೆ ಬಿಡಿ, ನಾನು ಹಾಕೊಳೋದೆಲ್ಲ. ತೆಂಗಿನಕಾಯಿ ಬರಿಯೆ, ಬೆಲ್ಲ ಬರಿಯೆ, ಹ್ಮ್ ಬಾಳೆಹಣ್ಣು ಬಾಳೆಹಣ್ಣು ಹಣ್ಣುಗಳು, ಮಿಕ್ಸ್ಚರು, ಹಾ ಸ್ವೀಟು ಇದೆಲ್ಲ ಆ, ಒಂದ್ ಕಡೆ ಬರ್ದಿರ್ತೀನಿ. ಆ, ಇನ್ನೇನ್ ಬೇಕಾಗ್ತದೆ? ಹಾ, ಅವರು ಬಂದವ್ರಿಗೆ ತಾಂಬೂಲ ಕೊಡೋದಕ್ಕೆ ತೆಂಗಿನಕಾಯಿ ಒಂದು ಹೆಚ್ಚಿನಾಗಿ ಬರಿಲ್ಲ?
ಏ ತೆಂಗಿನಕಾಯಿ ಏನಕ್ ಬರೀತಿ ಅಮ್ಮಯ್ಯ? ಆ ಅಲ್ಲಿ ಇರೋವನ್ನೇ ತೆಗೆದು ಸುಲ್ದು ಇಕ್ತೀನಿ ಹೇಳಿ ಇವಾಗ. ಸ- ಸರೋಗ್ತವೆ. ಓ ಒಂದ್ ಹದಿನೈದು ತೆಂಗಿನಕಾಯಿವರೆಗೂ ಅವೆ, ಸಾಕಾಗಲ್ವೇ?
ಹದ್ನೈ ಹದ್ನೈದು ಅವೇ ಹದ್ನೈದು, ನಾನೆಲ್ಲ ಐದಾರು ಅವೇ ಅನ್ಕೊಂಡಲ್ರಿ.
ಏ ಸರಿಯಾಗಿ ಎಣಸಿದ್ರೆ ಹದಿನೈದಕ್ಕಿಂತ ಜಾಸ್ತಿನೇ ಅವೆ ಸರೋಜ. ಆ ಸುಲ್ದು ಇಕ್ತೀನಿ ಹೇಳು. ಆ ಸರಿತಾ, ತೆಂಗಿನಕಾಯಿ ಬರಿಬೇಡಮ್ಮಯ್ಯ ನೀನು. ಆ ಉಳ್ದಿದ್ದೆಲ್ಲ ಬರ್ಕೊಡು.
ಅಮ್ಮಯ್ಯ, ಮುಡ್ಕೊಳೋ ಹೂವ ಬೇರೆ ಬರಿ, ಆ, ದೇವ್ರಿಗೆ ಹಾಕೋ ಹೂವ ಬೇರೆ. ಶಾಮಂತಿಗೆ, ರೋಜಾ ಹೂವ ಅವು ದೇವ್ರಿಗೆ ಹಾಕಕ್ ಬರಿ. ಮುಡ್ಕೊಳಕ್ಕೆ ಮಲ್ಲಿಗೆ ಹೂವ ಎಲ್ಲ ಸೂಜಿ ಮಲ್ಲಿಗೆ ಆ, ಕಟ್ಟಿರೋ ತಗೊಂಬರ್ರಿ. ಹ್ಮ್ ಮತ್ತೆ ಇವಾಗ ಕಟ್ಕೊಂಡ್ ಕುತ್ಕೊಳಕ್ ಟೈಮ್ ಇಲ್ಲ. ಹ್ಮ್ ಅಷ್ಟೇ ಅಲ್ಲ, ಇನ್ನೇನು ಇನ್ನೇನ ಕೊಡೋದೈತಾ? ಆ, ಅವ್ರಿಗೇನ ಕೊಡ್ಬೇಕೇನ್ ಚಿಕ್ಕಮ್ಮ? ಇಲ್ಲಮ್ಮಯ್ಯ, ಆ, ಮಾತುಕತೆಗಲ್ವೇ ಬರೋದು. ಆ, ಏನ್ ಮುಸ್ರೆ ಮಾಡಂಗಿಲ್ಲ, ಹ್ಮ್ ಅನ್ನ ಏನು ಮಾಡಂಗಿಲ್ಲ. ಆ, ಬರೋದು, ಕೂಕಣದು, ಮಾತಾಡೋದು, ಹೋಗೋದಷ್ಟೇ. ಆ, ಕಾಫಿ ಪುಡಿ, ಸಕ್ಕರೆ, ಟೀ ಪುಡಿ ಬರಿ. ಆ, ಐತೆ, ಆದ್ರೂ ಬರ್ದಿರು.
ನಾಳೆ ಹಾಲು ಡೈರಿಗೆ ಹಾಕೋದ್ ಬೇಡ ಅಲ್ವೇ?
ಏ ಯಾಕ್ ಡೈರಿಗೆ ಹಾಕೋದ್ ಬೇಡ? ಆ, ಏನ್ ಹತ್ತು ಲೀಟ್ರುನು ಕಾಯಿ ಸಾವಿರ ಕುಡಿಸ್ಬೇಕಂತಿದ್ದೀರೇನು? ಆ ಮನೆಗೊಂದು ಎರಡ್ ಲೀಟ್ರ್ ಮೂರ್ ಲೀಟ್ರ್ ಇಡ್ರಿ ಸಾಕು. ಆ ಬೆಳಗ್ಗೆ ಕರ್ದಿರೋ ಹಾಲು ಒಂದ್ ಮೂರ್ ಲೀಟ್ರ್ ಇಟ್ಕೊಂಡ್ರೆ, ಆ, ಮತ್ತೆ ಅವ್ರು ಬಂದು ಹೋದ್ಮೇಲೆ ಇನ್ನು ಉಳ್ದಿರೋರ್ಗೆ ಸಾಯಂಕಾಲ ಕರ್ಕೊಂಡ್ರೆ ಆಯ್ತು.
ಹ್ಞೂ ಹ್ಞೂ ಸರಿ ಬಿಡು.
ಚಿಕ್ಕಮ್ಮ, ಇನ್ನೇನಾದ್ರೂ ಇದ್ರೆ ಹೇಳ್ಬಿಡು. ಆ, ಬರಿತೀನಿ ಆಮೇಲೆ. ನೀನು ಹೇಳ್ದಂಗಿರೋದು ತಿರ್ ಚಿಕ್ಕಪ್ಪ ಹೋಗಿ ಬಂದ್ಮೇಲೆ ಅದಿಲ್ಲ ಇದಿಲ್ಲ ಅನ್ಬೇಡ.
ಅಷ್ಟೇ ಹೇಳಮ್ಮಿ, ಇನ್ನೇನೈತೆ? ಹ್ಮ್ ಇಷ್ಟತ್ತರ್ರಿ, ಇನ್ನು ಉಳ್ದಿದ್ ನೋಡ್ಕೊಳೋಣ. ಇನ್ನೇನೈತೆ? ಇನ್ನೇನಿಲ್ಲ ಹೇಳು. ಈಗ ಸಿಕ್ಕಪ್ಪ, ಹಾ ತಗೊಳ್ರಿ. ಮತ್ತೆ ಎಲ್ಲಾನು ಬಿಡಿಸ್ಕೊಂಡ್ ಗಿಡಿಸ್ಕೊಂಡಿರ, ಹಾ ಜೋಪಾನವಾಗಿ ಇಟ್ಕೊಳ್ರಿ.
ಹ್ಮ್ ಇಷ್ಟೇನಾ? ಇನ್ನೇನನ ಇದ್ರೆ ಹೇಳ್ಬಿಡ್ರಿ, ಆಮೇಲೆ ನನ್ನ ಮೇಲೆ ಎಗರ್ಲಾಡ್ಬಿಡ್ರಿ ಸುಮ್ನೆ.
ಹೇಳಿದ್ ಮಾತು ಕೇಳ್ದಂಗ ಆಗಿದ್ಯಾ ಅತ್ತೆ ನೀನು? ಹಾ ಬರ್ಲಿ ನೆಚ್ಕೊಂಡಿದ್ಯಾ ನೀನು? ಹ್ಮ್ ಅತ್ತೆನೂ ಬಂದವ್ರೆ. ಹ್ಮ್ ಇನ್ನೇನ್ ಆಯ್ತು ಬಿಡ್ರಿ. ಹಾ ಎಲ್ಲ ಕೆಲ್ಸಗಳು ಟಕ ಟಕ ಆಗೋಗ್ತದೆ. ಹ್ಮ್ ಹೋಗ್ ಚಿಕ್ಕಪ್ಪ, ಬೇಗ ಹೋಗ್ ಬರೋಗು. ಏನ್ ಸರಿತಾ, ನೀನ್ ಹೇಳ್ದ ಇವನ್ಗೆ ಟ್ಯೂಷನ್ಗೆ ಹೋಗೋದು ಬೇಡ ಅಂತ? ಹ್ಞೂನತ್ತೆ, ಹಾ ಇನ್ನ ಅವ್ನು ಟ್ಯೂಷನ್ ಕಳ್ಸಿದ್ರೆ ಹೋಗ್ ಕರ್ಕೊಂಡ್ ಬರ್ಬೇಕು, ಬಿಟ್ಟು ಬರ್ಬೇಕು, ಈ ಯಾಕೆ ಬೇಡಪ್ಪಯ್ಯ ಅಂತ ಹೇಳ್ದೆ. ಅದಕ್ಕೆನಾ ನಾನ್ ಟ್ಯೂಷನ್ ಹೋಗಲ್ಲ, ನಾನ್ ಟ್ಯೂಷನ್ ಹೋಗಲ್ಲ ಅಂತ ರಚ್ಚೆ ಹಿಡ್ದು ಕೂಕ್ ಕೂತ್ಕೊಂಡವನು. ಹಾ ನಾನೆಲ್ಲ ರೆಡಿ ಮಾಡಿ ನೋಡು, ತಲೆ ಎಲ್ಲ ಬಾಸಿದೀನಿ ಎಣ್ಣೆ ಹಚ್ಚ. ಹಾ ತಲೆಯ ಎಣ್ಣೆ ಹಚ್ಚಿಸ್ಕೊಂಡಂಗೆ ಬಟ್ಟೆ ತಗೊಂಡು ಒರ್ಸ್ಕೊಂತವನೆ ತೀಟೆ ಸುಬ್ಬ. ಹಾ ಸರೋಜ, ಹಾ ಸರಿತಾ ಹೇಳಿದ್ಲೆ ಎಲ್ಲಾನು. ಹಾ ಮತ್ತೆ ನೋಡ್ರಿ, ಎಲ್ಲ ಬೇಗ ಬೇಗ ರೆಡಿ ಮಾಡ್ಕೊಳಮ್ಮ. ಹ್ಞೂ ಕಮಲಕ್ಕ, ಆ ಪ್ಯಾಟೆಗೆ ತರ್ಸೋವೆಲ್ಲ ಬರ್ಸ್ ಬರ್ದು ಕೊಟ್ಟಿದ್ವಿ. ಆ ಅಪ್ಪನ್ ತತ್ತಾನೆ. ನಾವೇನ್ ಮಾಡ್ಬೇಕು ಅಂತ ನೀವ್ ಹೇಳ್ರಿ, ಹಂಗೆಲ್ಲ ಮಾಡ್ಕೊಂಡು ಹೋಗಮ್ಮ. ಸರಿತಾ ಹೋಗಿ ಅವ್ರು ರಂಗಮ್ಮ ಅವ್ರವ್ರು ನೋಡು, ಅವ್ರಿದ್ರಾಗ ಸಗಣಿ ಐತಿ ಗೊತ್ತಾ, ನೋಡ್ಕೊಂಬಂದೆ. ಹೋಗ್ ಸಗಣಿ ತಂದು ಮನೆ ಮುಂದೆ ಸಗಣಿ ನೀರ್ ಹಾಕ್ಬೇಕು, ಸಾರಿಸ್ಬೇಕು. ಸಗಣಿ ತಂದು ಹಾಕಿರು, ಹ್ಮ್ ಬೆಳಗ್ಗೆ ಅಷ್ಟೊತ್ತಿಗೆ ಸಾರ್ಸುಮ. ಏ ರಾತ್ರಿಗೆ ಸಾರಿಸ್ಬಿಡ್ತೀನಿ ಬಿಡ್ರಿ. ಹಾ ಬೆಳಗ್ಗೆ ಬೇಡ, ಆಮೇಲೆ ರಚ್ ರಚ್ ಆಗ್ತದೆ. ಹಾ ರಾತ್ರಿಗೆ ಸಾರಿಸ್ತೀನಿ, ನಾನೇ ಹೋಗಿ ತಕೊಂಬರ್ತೀನಿ. ನೋಡ್ ನೋಡ್, ಆ ನನ್ ಮಗ ಆಗ್ಲೇ ಹೋಗಲ್ಲ ಹತ್ತಿರೋದ್ ನೋಡು. ಲೊಪ್ಪರ್ ನನ್ ಮಗನೇ, ಇಳಿಯ ಕೆಳಗೆ. ಏ ಅನಿಲ, ಏನಪ್ಪಯ್ಯ ನೀನು ಇಷ್ಟು ತೀಟ ಆಗಿದ್ಯಾ? ಇಳಿಯೋ, ನಿಮ್ಮಜ್ಜಿ ಬೈತೈತಿ, ಇಳಿಯೋ. ಏ ನಾನೇನ್ ಬೀಳಲ್ಲ, ಹ್ಮ್ ಇದೇನು ಅಷ್ಟೊಂದ್ ಎತ್ತರ ಇಲ್ಲ. ಭಯ ಭಕ್ತಿ ಇಲ್ದಂಗ ಆಗೈತೆ ಸರೋಜ ಅವನ್ಗೆ. ಹಾ ಮಿತಿ ಮೀರ್ ಕೂತವ್ನೆ. ಕಟ್ಟಿಗೆ ತಗೊಂಡಿದ್ದೀನಿ ಅಂದ್ರೆ ಇವಾಗ ಕೈಯೋ ಕಾಲು ಮುರಿತೀನಿ ಮಗನೇ. ಇಳಿಯೋ ಕೆಳಗೆ, ಕತ್ತೆ ಬಡವ, ಇಳಿಯೋ ಕೆಳಗೆ. ಅನಿಲ, ನಾನ್ ಹೊಡೆದ್ ಬಿಡ್ತೀನಿ ನೋಡು. ಹ್ಮ್ ಅಜ್ಜಿ ಏನ ಅನ್ನೋದು, ನಾನೇ ಹೊಡಿತೀನಿ ಇವಾಗ ನಿನ್ನ. ಇಳಿಯಪ್ಪ. ಮನೇಲಿ ಆಟ ಆಡಕ್ಕೂ ಬಿಡಲ್ಲ, ಆಚೆ ಆಟ ಆಡಕ್ಕೂ ಬಿಡಲ್ಲ. ನಾನಂತೂ ಇಲ್ಲಿರೋದೇ ಇಲ್ಲ. ನಾನು ಹೋಗ್ತೀನಿ ಮನೆಗೆ ವಾಪಸ್ಸು. ಹಾ ಮನೆಗೆ ಹೋಗು, ಮನೆಗೆ. ಅಲ್ಲಿ ಮನೆ ಬೀಗ ಹಾಕೊಂಡ್ ಬಂದಿದ್ದೀನಿ, ಮನೆಗೆ ಹೋಗು. ಒಬ್ನೇ ಕುಕ್ಕ ಹೋಗು, ಗೊಗ್ಗಯ್ಯ ಬರ್ತಾನೆ, ಹಿಡ್ಕೊಂಡು ಹೋಗ್ತಾನೆ. ಹ್ಮ್ ನಿಮ್ಗಿಂತ ಗೊಗ್ಗಯ್ಯನೇ ಬಾಸಿ, ನಾನು ಗೊಗ್ಗಯ್ಯನ ಜೊತೆ ಹೊರಟೋಗ್ತೀನಿ. ಏನನಿಲ್ಲ ನೀನು, ಗೊಗ್ಗಯ್ಯನ ಜೊತೆ ಹೋಗ್ತೀಯ ನೀನು? ಹಾ ಗೊಗ್ಗಯ್ಯನ ಜೊತೆ ಹೊರಟೋಗ್ತೀನಿ ನಾನು. ಹ್ಮ್ ಎಲ್ಲದಕ್ಕೂ ಬೈತಾರೆ ಇವರು. ಹಂಗಲ್ಲ ಮಗನೇ, ಮೇಲೆ ಹಂಗೆಲ್ಲ ಕುಣಿದಾಡಿದ್ರೆ ಬಿದ್ದೋಗ್ತೀಯಾ, ಬಿದ್ದೋದ್ರೆ ಯಾರಿಗ್ ನೋವಾಗೋದು? ನಿನ್ಗೆ ಅಲ್ಲ, ನಿನಗ್ ನೋವಾದ್ರೆ ನಮ್ಗೂ ನೋವಾಗುತ್ತಲ್ಲ, ಅದಕ್ಕೆ ಬೈಯೋದು. ಹ್ಮ್ ಅಜ್ಜಿ, ನನ್ಗೆ ಐದ್ ರೂಪಾಯಿ ಕೊಡ್ತೀಯಾ?
ಆ ಚಿಕ್ಕಮ್ಮ ನೋಡಿ, ಇವಾಗ ನಮ್ಮ ಅತ್ತೆಗೆ ಟ್ಯಾಕ್ಸ್ ಹಾಕ್ತಾವನ ಅವನು. ಇವಾಗ ನಮ್ಮ ಅತ್ತೆ ಐದು ರೂಪಾಯಿ ಕೊಟ್ಟಿಲ್ಲ ಅಂದ್ರೆ ಮತ್ತೆ ಅಳ್ತಾನೆ. ಅಜ್ಜಿ ಮೊಮ್ಮಗ ಏನನ್ನ ಮಾಡ್ಕೊಂಡ್ಲಿ. ಬಾ, ನಾವು ಏನ ಕೆಲಸ ನೋಡೋಣ ಬಾ ಸರೋಜ. ಅಯ್ಯೋ ನಾನ್ ನೋಡು ಸರೋಜ ಅಂತೀನಿ, ಬಾ ಸರಿತಾ. ಹ್ಮ್ ಐದು ರೂಪಾಯಿ ಕೊಡ್ತೀನಿ. ಹಾ, ಇಲ್ಲೇ ಆ ಕಡೆ ಐತಲ್ಲ ಪುಟ್ಟಕೋರ ಅಂಗಡಿ, ಅಲ್ಲಿ ಹೋಗ್ಬಿಟ್ಟು ಬಂದ್ಬಿಡಪ್ಪಯ್ಯ. ಹ್ಮ್ ಎಲ್ಲೂ ಆಟ ಆಡಕ್ ಹೋಗ್ಬೇಡ, ಕಳ್ರು ಬಂದವ್ರಂತೆ ಮಕ್ಳು ಕಳ್ರು. ಹ್ಮ್ ಐದು ರೂಪಾಯಿಗೆ ಏನೇನ್ ಬೇಕು ಅದೆಲ್ಲ ತಗೊಂಡು ಬಂದ್ಬಿಡು, ಆಯ್ತಾ? ಹ್ಮ್ ಸರಿ ಆಯ್ತು, ಕೊಡು ಐದು ರೂಪಾಯಿ.
ಅಮ್ಮ, ಆ, ನೀನ್ ಹೇಳಿರೋವೆಲ್ಲ ತಂದು ಅಲ್ಲಿಟ್ಟಿದ್ದೀನಿ ಅಡುಗೆ ಮನೆಗೆ, ಎಲ್ಲ ಒಂದ್ಸಲಿ ಚೆಕ್ ಮಾಡ್ಕೊ.
ತಂದಿರ್ತೀಯ ಬಿಡಪ್ಪಯ್ಯ. ಹಾ, ನಿಮ್ಮ ಮಾವ ಬತ್ತಾವನಂತೆ, ಹಾ ನಮ್ಮ ಅಣ್ಣೇನ್ ಬತ್ತಾವನೆ, ನಮ್ಮ ಅತ್ತಿಗೆನು ಬತ್ತಾವಳಂತೆ, ಹ್ಮ್ ಮತ್ತೆ ಅವ್ರ ಮಕ್ಳು ಬತ್ತಾವ್ರೆ. ಹ್ಮ್ ಅವ್ರಿಗೆಲ್ಲ ಹೇಳಿದೀನಿ ನಾಳೆ ಹೋಗ್ಬೇಕು ಮಾತುಕತೆಗೆ ಬರ್ರಿ ಅಂತ.
ತಾತನು ಕರೆದಿದೀಯನಮ್ಮ?
ಹ್ಮ್ ತಾತ ಇಲ್ದಂಗ ಆಗ್ತದೇನಪ್ಪಯ್ಯ, ತಾತನು ಕರ್ದಿದ್ದೀನಿ ನಿಮ್ ತಾತನ್ನ, ಹಾ ಬಾರಪ್ಪ ಹ್ಮ್ ಅಂತ. ಹೋಗೋಣ ಹೇಳು ನಾಳೆ.
ಎಷ್ಟೊತ್ತಿಗೆ ಬರಕ್ ಹೇಳಿದೀಯ?
ಎಷ್ಟೊತ್ತಿಗೆ ಏನಿಲ್ಲ, ಎಲ್ಲ ಇವಾಗ ಇಳಿತಾರೆ. ರಾಮಣ್ಣಂಗೆ ಹೇಳಿ ಅನ್ನ ಸಾರು ಮತ್ತೆ ಕೋಸಿನ ಪಲ್ಯ ಮಾಡಿಸ್ತಾ ಇದ್ದೀನಿ. ಹ್ಮ್ ಎಲ್ಲಾರು ಬಂದ್ರೆ ಊಟಕ್ಕೆ ಬೇಕಲ್ಲಪ್ಪ.
ಹ್ಮ್ ಹ್ಮ್ ಆಗ್ಲಿ. ಆ, ಒಟ್ಟು ಎಷ್ಟ್ ಜನ ಆಗ್ತೀವಮ್ಮ ಅವ್ರ ಮನೆಗೆ ಹೋಗಕ್ಕೆ?
ಆ ಎಲ್ಲರೂ ಸೇರಿ ನಾವು ಹನ್ನೆರಡು ಜನ ಆಗ್ತೀವಪ್ಪಯ್ಯ. ಆ, ನಾನು, ನೀನು, ನಮ್ಮಪ್ಪ, ಅಣ್ಣ, ಅತ್ತಿಗೆ, ಅವ್ರ ಮಕ್ಕಳು, ಅವರು ರಂಗಪ್ಪಣ್ಣ, ಆ, ಇನ್ನ ಒಂದಿಬ್ರು ಜನ ಬರ್ತಾವ್ರೆ ಅವರು ಅವ್ರ ಕಡೆಯವ್ರೆ, ಆ, ಮತ್ತೆ ನಮ್ಮಪ್ಪ, ಆ, ನಿಮ್ ತಾತ. ಹ್ಮ್ ಬೇಕಾದ್ರೆ ರಾಮಣ್ಣನ ಕರ್ಕೊಂಡು ಹೋಗೋಣ, ಏನಂತೀಯ?
ಆ ಹುಡ್ಗಿಗೆ ಸೀರೆ ಗೀರೆ ಎಲ್ಲ ಎತ್- ಇವಾಗೆ ತಗೊಂಡೋಗ್ಬೇಕೇನಮ್ಮ?
ಇಲ್ಲಪ್ಪಯ್ಯ, ಹಾ ಸೀರೆ ಗೀರೆ ಎಲ್ಲ ಇವಾಗಲ್ಲ, ಅದೆಲ್ಲ ಎಂಗೇಜ್ಮೆಂಟ್ಗೆ. ಇವಾಗ ಏನಿದ್ರು ಹಣ್ಣು ಆ, ಹೂವು ಕಾಯಿ ಅವು ತಕೊಂಡೋಗೋದು, ಕೂಕೊಂಡು ಮಾತಾಡೋದು ಏನು ಎತ್ತ ಅಂತ, ಮತ್ತೆ ಅಲ್ಲಿಂದ ತಿರ್ಗಾ ಎಲ್ಲ ಮುಗಿಸ್ಕೊಂಡು ಮತ್ತೆ ಎಂಗೇಜ್ಮೆಂಟ್ ಡೇಟು ಫಿಕ್ಸ್ ಮಾಡ್ಕೊಂಡು ಎಂಗೇಜ್ಮೆಂಟ್ಗೆ ಏನೇನ್ ಬೇಕೋ ಅದು ನೋಡ್ಕೊಳೋದು. ಹ್ಮ್ ಅಣ್ಣಯ್ಯ ಬಾ, ಹ್ಮ್ ಒಳ್ಳೆ ಟೈಮಿಗೆ ಬಂದೆ ಬಾ.
ಓ ಏನಮ್ಮ ಇದು, ನಿನ್ ಕೂದ್ಲೆಲ್ಲ ಕರ್ರಗಾಗ್ಬಿಟ್ಟವೆ. ಏ ಸುಮ್ನೆ ಇರಾಳಿಮಯ್ಯ, ಆ ಒಂಚೂರ್ ಕಲ್ಲರಂಗ್ ಹಾಕೊಂಡ್ ಬಂದಿದ್ದೀನಿ. ಓ ನಾನೇನ್ ಮುದ್ಕ ಆಗಿಲ್ಲಪ್ಪೋ. ಹ್ಮ್ ಇನ್ನ ಮಕ್ಳಿಗ್ ಮದ್ವೆನೇ ಮಾಡಿಲ್ಲ, ನಾನೇ ಮುದ್ಕ ಆಗ್ತೀನಿ. ಹ್ಞೂ ಹ್ಞೂ ನೀನು ಮುದ್ಕ ಅಲ್ಲ ಬಿಡು, ಇನ್ನ ಹುಡ್ಗ ನೀನು.
ಇದೇನಣ್ಣಯ್ಯ ಒಬ್ಬನೇ ಬಂದಿದ್ದಿ? ಎಲ್ಲಿ ಅತ್ತಿಗೆ ಮಕ್ಕಳು ಹಾ ಯಾರು ಬರ್ಲಿಲ್ವೇ?
ಏ ಬತ್ತವ್ರಮ್ಮ. ಹಾ ನಾನು ಗಾಡಿಯಾಗ ಬಂದೆ, ನಾನ್ ನೀವೆಲ್ಲ ಆಟೋದಾಗ ಬರ್ರಿ ಅಂತ ಹೇಳಿ ನನ್ ಗಾಡಿ ತಕೊಂಡ್ ಬಂದೆ. ಗಾಡಿ ಏನಕ್ಕನ್ನ ಬೇಕಾಗ್ತದಿಲ್ಲಿ ಅಂತ.
ಅಯ್ಯ ನಿಂದೊಳ್ಳೆ ಕತೆ ಅಣ್ಣಯ್ಯ. ಹಾ ನಮ್ಮ ಮನೆಗೇನ್ ಗಾಡಿಗಳಿಲ್ವೇ? ಕಾರ್ ಐತೆ, ಒಂದು ಒಂದ್ ಗಾಡಿ ಐತೆ, ಇನ್ನೇನ್ ಬೇಕು?
ಎಷ್ಟೇ ಇದ್ರು ಜನ ಇರೋ ಮನೆಗೆ ಎಷ್ಟ್ ಗಾಡಿಗಳಿದ್ರು ಸಾಕಾಗಲ್ಲ ಆ, ಮಯ್ಯ. ಹ್ಞೂ ಹ್ಞೂ ಸಾಕಾಗಲ್ಲ ಹೇಳ್ರಿ. ಹಾ ಒಂದ್ ಎರಡು ಎತ್ತಿನ ಗಾಡಿ ಕಟ್ಟಲ್ವೇ? ಓಹೋ ಏನ್ ಅಳಿಮೈನು ಬಲೇ ಖುಷಿಯಾಗವನೆ. ಹ್ಞೂ ಕಟ್ಟಪ್ಪ, ಎತ್ತಿನ ಗಾಡಿನ ಕಟ್ಟು, ಎಲ್ಲಾರು ಎತ್ತಿನ ಗಾಡಿಯಾಗೆ ಟೊಕ್ಕು ಟೊಕ್ಕು ಅಂತ ಹೋಗುಮ.
ಅಯ್ಯೋ, ಒಳ್ಳೆ ತಮಾಷೆ. ಹಾ, ಬರಲಿ ಕೂಕ ಬಾ. ಹಾ, ಅಡಿಗೆ ಮಾಡ್ಸಿದೀನಿ, ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡಮ್ಮ.
ಏ, ಅತ್ತೆನೂ ಬರ್ಲಿ ಇರು. ಹ್ಮ್, ಅತ್ತೆ, ಶಂಕರ, ಹಾ, ರಾಮು ಎಲ್ಲಾರು ಬರ್ಲಿ. ಹ್ಞೂ, ಇನ್ನೇನ್ ಬರ್ತಾ ಇರ್ಬೇಕಪ್ಪ. ಹ್ಮ್, ಇನ್ನೇನು ಹತ್ತು ಹದಿನೈದು ನಿಮಿಷಕ್ಕೆಲ್ಲ ಅವರು ಇಳಿತಾರೆ ಹೇಳು.
ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಕತೆ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ಮತ್ತೆ ನಿಮ್ಮ ಎಲ್ಲ ಕಮೆಂಟ್ಗಳಿಗೆ ನಾನು ರಿಪ್ಲೈ ಮಾಡ್ತೀನಿ. ಆ, ಯಾರ್ಯಾರು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಆಗಿ. ನಮ್ಮ ಹೆಚ್ಚು ಹೆಚ್ಚಿನ ಕತೆಗಳು ನಿಮ್ಮವರೆಗೂ ಬಂದು ತಲುಪ್ತವೆ. ನಮಸ್ಕಾರ.